ಏನ್ ಗುರು, ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಊರಿಗೆ?
ನಮ್ಮನ್ನ ನೋಡ್ಲಿಕ್ ನೀವು ಬರ್ಬೋದು, ನಿಮ್ಮನ್ನ ನೋಡ್ಲಿಕ್ ನಾವ್ ಬರ್ಬಾರ್ದ?
ಜೋರಾಗಿ. ಲಾಗ್ ಹೆಂಗಿದೆ ಎಲ್ಲ ಹೇಳ್ಬೇಕು.
ಮಹಾಪ್ರಭು ಅಂತ ಹಾಕ್ಬಿಡಿ.
ಮಧುಕುಮಾರ್, ಮಧುಸೂದನ್. ನಮ್ಮೂರಲ್ಲಿ ನಡೆಸ್ತಾ ಇರುವಂಥ ಪೂಜೆ ಯಾವುದು ಅಂದರೆ ಶ್ರೀ ಶಂಭುಲಿಂಗೇಶ್ವರ ಮತ್ತು ಶ್ರೀ ಮಾಯಮ್ಮ ಮಂಚಮ್ಮ ದೇವರ ಮೆರವಣಿಗೆ ಮಾಡೋದೇ ಇದು ಒಂದು ರೀತಿಯ ಹಬ್ಬ ಆಗಿದೆ ನೋಡಿ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಇವರಿಬ್ರು ಬಂದು ನನ್ನ ಫ್ರೆಂಡ್ಸು, ಚಡ್ಡಿ ದೋಸ್ತ್ಗಳು. ದೇವ್ರ ಮೆರವಣಿಗೆ ಬಡಿಯೋಕ್ಕೆ ಟಮಟೆನ ಚೆನ್ನಾಗಿ ಕಾಯಿಸಿ ಹದ ಮಾಡ್ತಿದ್ರು. ಹಬ್ಬಕ್ಕೆ ಅಂತ ಟಮಟೆ ಬಡಿತಿದ್ರೆ ದೇವ್ರ ಮೆರವಣಿಗೆಗೆ ಹುಡುಗರು ಇಲ್ಲೂ ಡೈಲಾಗ್ ಕೇಳ್ಕೊಂಡು ಗಣಪತಿ ಹಬ್ಬದ ದಿವಸ ಕುಣಿತಾರಲ್ಲ ಹಂಗೆ ಕುಣಿತವ್ರೆ ಸೇಮ್. Mandya ತಾಲೂಕು ಕೊತ್ತತ್ತಿ ಹೋಬಳಿ ಸೂನ್ಗಳ್ಳಿಯಿಂದ ಬಸಪ್ಪ ಬಂದಿತ್ತು ನಮ್ಮೂರಿಗೆ, ಕರೆಸಿದ್ರು. ನೋಡ್ಬೋದು ನೀವು, ಅದು ಬಂದಿರೋ ರಥ ಇದು. ಕಾಳೆ ಊದಕ್ಕೆ ಅಂತ ಹೋದರೆ ಬರ್ತಾನೆ ಇರಲಿಲ್ಲ ಸೌಂಡು. ಅದಕ್ಕೆ ನೀರು ತುಂಬಿ ಎಲ್ಲಾನೇ ಅಣ್ಣ ರಾಜೇಶ್ ಅಣ್ಣವ್ರು ಕ್ಲೀನ್ ಮಾಡ್ತಿದ್ರು. ನೋಡ್ತಾ ಇರ್ಬೋದು ನೀವು, ಮಾಯಮ್ಮ ತಾಯಿ ಮತ್ತು ಮಂಚಮ್ಮ ತಾಯಿ ಎಂಟ್ರಿ ಬರ್ತಾ ಇದ್ದಾರೆ ಈಗ. ಅಲ್ಲಿಂದ ಬಂದು ನಿಂಗಿರಪ್ಪ ಅವ್ರು ಕರ್ಸೋಕ್ಕೆ ಬಸಪ್ಪನೇ ಬಂದ್ಬಿಟ್ಟಿತ್ತು ಮನೆ ಒಳಗಡೆ. ಬಸಪ್ಪನೇ ಕರ್ಕೊಂಡು ನಿಂಗಿರಪ್ಪ ಅವ್ರನ್ನ ಕರ್ಕೊಂಡು ಈಚೆ ಬಂದಿದೆ.
ನಾನೀಗೇನು ತೋರಿಸ್ತಾ ಇದ್ದೀನಿ ಪೂಜೆ ತಲೆಗಳು ಇನ್ನೂ ಅಲಂಕಾರ ಆಗಿಲ್ಲ. ಅಲಂಕಾರಕ್ಕಿಂತ ಮುಂಚೆನೇ ತೋರಿಸ್ತಾ ಇರೋದು ನಿಮ್ಗೆ ಏನಕ್ಕೆ ಅಂದರೆ ಕ್ಲಿಯರಾಗಿ ಕಾಣುತ್ತೆ ಅಂತ. ದೇವ್ರುಗಳು ಅಲಂಕಾರ ಮಾಡಿದ್ಮೇಲೆ ಕಾಣಲ್ಲ, ಅದಕ್ಕೇ. ಅಲ್ಲಿಂದ ಜೊತೆಗೆ ಶಂಭುಲಿಂಗೇಶ್ವರ ದೇವರು ಕೂಡ ಬಂದು ಸೇರ್ಕೊಂಡಿದೆ. ಗೈಸ್, ಈಗ ಎಲ್ಲ ದೇವ್ರನ್ನೂ ಮೆರವಣಿಗೆ ಮಾಡ್ಸೋಕ್ಕೆ ಅಲಂಕಾರ ಮಾಡಬೇಕಲ್ಲ, ಅಲಂಕಾರ ಹೂವಂಬಳೆ ಎಲ್ಲ ಮುಡ್ಸೋಕ್ಕೆ ಅಂತಲೇ ಈಗ ತಗೊಂಡು ಹೋಗ್ತಿದ್ದೀವಿ ದೇವ್ರುಗಳ್ನ.
ದರ್ಸು ಆಗ್ತಾನೆ.
ಹಾಂ, ಇವನ್ ಇವನ ಹೆಸರು ನಂದೀಶ್ ಅಂತ ನೋಡ್ಕೊಳ್ಳಿ.
ಚಂದು ಬ್ರೋ ಅಂತ.
ನೀವು ಲಾಗ ನೀವು ಲಾ ನೀಲಾಗಲ್ಲಿ ಎಂಟ್ರಿ ಆಗಿದ್ದಾನೆ ಹುಡುಗ. ಕಿರಣ್ ಕಿರಣ್ ಕುಮಾರ್. ಮಾಡ್ತೀನಿ.
ನನ್ನ ಫ್ರೆಂಡು ಬೆಂಗಳೂರಿಂದ ಮೂರ್ ತಿಂಗಳಿಗೊಂದಪ್ಪ ಸಿಕ್ಕವನೆ ಗುರು, ಹಬ್ಬಕ್ ಬಂದವನೆ, ಚೆನ್ನಾಗವನೆ,
ಲಾಗ್ ಹೆಂಗಿದೆ ಎಲ್ಲ ಹೇಳ್ಬೇಕು.
ನೋಡಿ ಮಾಡಿ ಹಾಕ್ಬರು ಒಂಚೂರು.
ಆ
ಹೀರೋ ತರ ಅವನೇ.
ಇವನ್ ಯಾರು ಮಹಾಪ್ರಭು ಅಂತ ಹಾಕ್ಬಿಡಿ ಆಮೇಲೆ.
ಬೆಂಗಳೂರಿಂದ
ಮಧುಕುಮಾರ್, ಮಧುಸೂದನ್,
ಗುರು, ಇವನ್ ಯಾರು ಮಹಾಪ್ರಭು ಅಂತ ಹಾಕ್ಬಿಡಿ ಗುರು ಆಮೇಲೆ.
ಮದ್ಮೆದಲ್ಲಿ ಕಾಮಿಡಿ ಆಗ್ತದೆ.
ನೀವೇ ನಿಲ್ಲಿ.
ಬನ್ನಿ ಲಡಾಕಿಂದ ಹಿಂಗೆ ನಡ್ಕೊಂಡ್ ಬಂದ ಕಣ.
ಒಂದ್ ಡೈಲಾಗ್ ಹೇಳ ಗುರು.
ಹೇಳು ಗುರು.
ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು.
ಹೋಗ್ ಮತ್ತೆ ಹೋಗಿ ಬಂದೆ.
ಮನಸ್ಸುಂಟು, ಹೋಗ್ಲಿಕ್ಕೆ ದಾರಿ ಇಲ್ಲ. ಇಲ್ಲಿ ಯಶವಂತ
ಬನ್ನಿ ಲಾಗಲ್ ಬನ್ನಿ ಎಲ್ಲರೂ.
ನೀನು ತಗೋ ಕರ್ಕೊ ಹೋಗಿದ್ರೆ ನಾನು ಮನೆ ತಗೋ ನಾನು ಕಳಿಸ್ದೆ.
ಮುಚ್ಕ ಬೇಡ ಕಣ ಮಕ ಅದೇ.
ಆವಾಗ ಹೋದ ಇನ್ನೂ ಬಂದಿಲ್ಲ. ಫೋನ್ ಮಾಡು, ಫೋನೇ ತೆಗಿತಿಲ್ಲ.
ಅದನ್ನು ಹಿಡ್ದಾಯ್ತಾ.
ಈತ ಕೂತದೆ.
ಈಗೆಲ್ಲ ಊರ ಹಬ್ಬ ಅಂದರೆ ಪಟಾಕಿ ಹೊಡೆಯೋದು ಕಾಮನ್ ಆಗ್ಬಿಟ್ಟೈತೆ. ಪಟಾಕಿ ಹೊಡಿತಾರೋ ಹಬ್ಬ ಮಾಡ್ತಾರೋ ಬಿಡ್ತಾರೋ, ಪಟಾಕಿ ಅಂತೂ ಹೊಡೆದೇ ಹೊಡಿತಾರೆ. ಎಲ್ಲ ಊರಲ್ಲೂ ಇದು ಕಾಮನ್ ಆಗ್ಬಿಟ್ಟೈತೆ.
ಬ್ರೋ, ಚಂದು ಬ್ರೋ, ಓ ಚಂದು ಬ್ರೋ ಇಲ್ಲಿ ಕಿತ್ತದ ನೋಡ. ಚಂದು ಬ್ರೋ.
ಏನ್ ಗುರು ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಊರಿಗೆ?
ನಮ್ಮನ್ನ ನೋಡ್ಲಿಕ್ ನೀವ್ ಬರ್ಬೋದು, ನಿಮ್ಮನ್ನ ನೋಡ್ಲಿಕ್ ನಾವ್ ಬರ್ಬಾರ್ದ?
ಜೋರ. ಅಯ್ಯಪ್ಪ ಸ್ವಾಮಿಯವರು ಭಜನೆ ಮುಗಿಸ್ಕೊಂಡು ಹೂವಂಬಳೆ ಮುಡ್ಸೋದು, ಅಲಂಕಾರ ಮಾಡೋದು ನೋಡಕ್ ಬಂದಿದ್ದಾರೆ.
ಮಹಾಸ್ವಾಮೀಜಿಗಳು ಇಂಥ ಸ್ವಾಮೀಜಿಗಳೆಂದು.
ಅಲಂಕಾರ ಎಲ್ಲ ಆಗಿದೆ ನೋಡಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಈಗ ನೋಡ್ತಾ ಇರೋದು ನೀವು ಶಂಭುಲಿಂಗೇಶ್ವರ ದೇವರ ರಥ ಇದು ನೋಡಿ.
ನಾನು ಒಬ್ರಿಗೆ ಅನ್ಯಾಯ.
ನೋಡ್ತಾ ಇರ್ಬೋದು ನೀವು, ಕ್ಲಿಯರಾಗಿ ಕಾಣಿಸ್ತಿದೆ. ಶ್ರೀ ಮಾಯಮ್ಮ, ಶ್ರೀ ಮಂಚಮ್ಮ ಮತ್ತು ಶಂಭುಲಿಂಗೇಶ್ವರ ದೇವರು ಮೂರನ್ನೂ ಕರೆಕ್ಟಾಗಿ ತೋರಿಸಿದ್ದೀನಿ ಒಂದೇ ಫ್ರೇಮಲ್ಲಿ ನೋಡ್ಬೋದು.
ವಜ್ರದಂತದರ ರಕ್ಷಾಕವಚಂ
ದೇವ್ರಿಗೆ ಪಂಚ ಸೇವೆ ಮಾಡ್ತಾ ಇರೋದು ಇದು. ನೋಡ್ತಾ ಇರ್ಬೋದು ನೀವು ಯಾವ ಥರ ಮೆರವಣಿಗೆ ನಡೀತಾ ಇದೆ ಅಂತ.
ಈತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ಗೈಸ್, ಪೂಜಾ ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಗಿರೋದು. ಆದರೆ ನನಗೆ ಫಸ್ಟ್ ಶಿಫ್ಟ್ ಇರೋದ್ರಿಂದ ಹೋಗ್ತಿದ್ದೀನಿ ನಾನು ಮನೆಗೆ. ಆಲ್ರೆಡಿ ಟ್ವೆಲ್ ಫಾರ್ಟಿ ಏನೋ ಆಗೈತೆ. ಅದಕ್ಕೆ ಹೋಗಿ ಮಲಿಕೊಳ್ಳೋದ, ಒಂದು ಮೂರು ಅವರ್ ಆದರೂ ಮನಿಕೊಳ್ಳೋದ ಅಂದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಈಗ. ಇವತ್ತಿನ ಲಾಗ್ ಇಷ್ಟೇ. ಹೋಗಿ ಮನಿಕಂಡ್ರೆ ಮುಗೀತು. ಬೆಳಗ್ಗೆ ಎದ್ದು ಫಸ್ಟ್ ಶಿಫ್ಟ್ ಹೋಗ್ಬೇಕು. Okay friends, bye.